ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ರಿ, ಡೈಲಿ ಕಂಟೆಂಟ್ ಹುಡುಕ್ತಾ ಇದ್ದೀರಾ? ನಾನು ಇದೀನಿ ಗುರು, ಯಾಕೆ ಗುರು ತಲೆ ಕೆಡಿಸ್ಕೊತೀಯಾ? 30 ದಿನ ಫುಲ್ಲು ನೀವು ತಲೆನೇ ಕೆಡಿಸ್ಕೋಬೇಡಿ. ಕಂಟೆಂಟು ಈಸಿಯಾಗಿ ಯಾವ ಥರ ಕ್ರಿಯೇಟ್ ಮಾಡೋದು, ಏನು ಟೈಟಲು, ಡಿಸ್ಕ್ರಿಪ್ಷನು ಎಲ್ಲ ನಾನು ಹೇಳ್ಕೊಡ್ತೀನಿ, ತಲೆನೇ ಕೆಡಿಸ್ಕೊಬೇಡಿ. ಈ ವಿಡಿಯೋಗೆ ಯಾರು ಫಸ್ಟ್ ಟೈಮ್ ಬಂದಿರೋ ಲೈಕ್ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ಫಸ್ಟ್ ಏನು ಮಾಡಿ ಗೊತ್ತಾ? ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಂಡ್ರೆ ಎಲ್ಲ ಆಯಿತು, ತಲೆ ಕೆಡಿಸ್ಕೊಬಿಟ್ಟಿರ್ತೀರಾ, ಏನು ಮಾಡೋದ ಗುರು ಅಂತ ತಲೆನೇ ಕೆಡಿಸ್ಬಿಡಿ. ಸಿಂಪಲ್ ಆಗಿ ಚಾಟ್ ಜಿಪಿಟಿಗೆ ಹೋಗಿ ಗುರು, ಚಾಟ್ ಜಿಪಿಟಿಗೆ ಹೋಗಿ ಹೇಳಿ ಒಂದು ಪ್ರಾಂಪ್ಟ್ ಹಾಕಿ. ಏನಂತ ಪ್ರಾಂಪ್ಟು ನಾನು ಹೇಳ್ಕೊಡ್ತೀನಿ. ನಾನು 30 ದಿನಗಳ ಕಾಲ ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು, ಯಾವ್ದಾದ್ರು ಸಜೆಷನ್ ಅಲ್ಲಿ ನನಗೆ ಶಾರ್ಟ್ಸ್ಗೆ 1 ನಿಮಿಷದಿಂದ 1.5 ನಿಮಿಷ ತನಕ ನನಗೆ ವಿಡಿಯೋಗಳನ್ನ ಸಜೆಸ್ಟ್ ಮಾಡು ಅಂತ ನನಗೆ ಹೇಳಿ, ಚಾಟ್ ಜಿಪಿಟಿಗೆ ಹೇಳಿ. ಆಗ ಚಾಟ್ ಜಿಪಿಟಿ ನಿಮಗೆ 30 ದಿನದ ಲಿಸ್ಟ್ ರೆಡಿ ಮಾಡಿಬಿಡ್ತದೆ. ನೀವು ಅದಕ್ಕೆ ಹೋಗಿ ಡೈಲಿ ಒಂದನೇ ದಿನ ಎರಡನೇ ದಿನ ಆ್ಯಡ್ ಮಾಡ್ತಾ ಹೋಗಿ, ಅದು ನಿಮಗೆ ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತದೆ. ಟೈಟಲು, ಡಿಸ್ಕ್ರಿಪ್ಷನ್ನು, ಇನ್ಕ್ಲೂಡಿಂಗ್ ಥಂಬ್ನೇಲ್ ಕೂಡ ಅದೇ ಕ್ರಿಯೇಟ್ ಮಾಡ್ಕೊಡ್ತೇವೆ ಗುರು. ಆರಾಮ, ಇನ್ನೇನು ಬೇಕು ಗುರು? ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾತ್ರ ಮರಿಬೇಡಿ. Thank you so much.